ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸ ಅಂತ ಬಂದರೆ ನಮಗೆ ನೆನಪಾಗೋದೇ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಬೇಕು ಅನ್ನೋದು. ಈ ಆಷಾಢ ಮಾಸದಲ್ಲಿ ಎಲ್ಲ ಕಡೆಯಿಂದ ಜನರು ಬರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಆದರೆ ಒಂದು ಏನು ಅನುಕೂಲ ಅಂತಂದರೆ, ಈಗ K S R T C ಬಸ್ಸೆಲ್ಲ ಹೋದ ವರ್ಷ ಎಲ್ಲ ನಾವು ಹೋದಾಗ ನೂಕು ನುಗ್ಲು, ಎಷ್ಟು ಜನ ಹೆಂಗೆ ಇದು ಮಾಡ್ತಾಯಿದ್ರು ಅಂದರೆ ಬಸ್ ಹತ್ತಕ್ಕೆ, ಅದಕ್ಕೆ ದರ್ಶನಕ್ಕೆ ಹೋಗಬೇಕು ಅಂದ್ರೇ ಭಯ ಆಗ್ತಿತ್ತು. ಆದರೆ ಈ ವರ್ಷ ತುಂಬ ಲೈನಾಗಿ ಬಸ್ಗಳಿಗೆ ನಾವು ಲೈನಾಗಿ ಹೋಗಿ ಹತ್ಬಿಟ್ಟು, ಈಗ ಹೆಂಗೆ ನಾವು ದೇವಸ್ಥಾನಕ್ಕೆ ದರ್ಶನ ತಗೊಳಕ್ಕೆಲ್ಲ ಮಾಡ್ತೀವಲ್ಲ, ಆ ಥರ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ನೋಡಿ, ನಾವು ಹೋಗಬೇಕಾದ್ರೆ ನಮಗೆ ಮೇಲ್ಗಡೆಯಿಂದ ನಮ್ಮ ಮೈಸೂರು ವ್ಯೂ ಅಂತೂ ತುಂಬ ಸಖತ್ತಾಗಿರುತ್ತೆ, ಇದಂತ ಮಿಸ್ ಮಾಡ್ಕೊಳ್ಳೇಬಾರ್ದು. ಆಮೇಲೆ ವಾತಾವರಣನೂ ಈಗಿನ ವಾತಾವರಣದಲ್ಲಿ ಈ ಥರ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಹಂಗೂ ಹಿಂಗೂ ಬೆಟ್ಟಕ್ಕೆ ಬಂದ್ವಿ. ಆದರೆ ಏನು ಬಸ್ಸಲ್ಲಿ ಆ ಥರ ರಶ್ ಇಲ್ಲ, ಕೂತ್ಕೊಂಡು ಹೋಗೋಕ್ಕೆ ಎಲ್ಲ ತುಂಬ ಚೆನ್ನಾಗಿ ಜಾಗ ಸಿಗತ್ತೆ ನಮಗೆ. ಈ ಥರ ಸಿಸ್ಟಮು ತುಂಬ thanks ಹೇಳಬೇಕು ಹಂಗೆ ನೋಡಿದ್ರೆ. ಹೋದ ವರ್ಷ ಬಂದಾಗ ನೂಕಲು ನುಗ್ಲಾಟ. ಈಗ ಇಲ್ಲಿ ಏನು ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲೇ ನಮಗೆ ಮುನ್ನೂರು ರೂಪಾಯಿದು ಲೈನ್ ಮಾಡಿರೋದು, ಅಲ್ಲಿಂದನೇ ಒಳಗಡೆ ಬಿಡೋದು. ಮತ್ತೊಂದು ಸರ್ವದರ್ಶನ, ನಾವೇನು ಬಸ್ ಇಳಿತೀವಲ್ಲ ಅಲ್ಲಿಂದನೇ ಸ್ಟೇಟಾಗಿ ಸರ್ವದರ್ಶನಕ್ಕಿರೋದು. ಇದು ತ್ರೀ ಹಂಡ್ರೆಡ್ ರುಪೀಸಲ್ಲಿರೋದು. ನಾವು ಇಲ್ಲೇ ಹೋಗಿ ಲೈನ್ ಹಾಕ್ ಹಾಕ್ಕೊಂಡು ಹೋದ್ವಿ. ನಮಗೆ ದರ್ಶನ ತಗೊಂಡು ಒನ್ ಒನ್ ಅವರ್ ಒಂದೂವರೆ ಅವರ್ ಆಯಿತು. ನಾವು ಹೋಗಿದ್ದು ಶನಿವಾರ, ಆದ್ರೂ ಶನಿವಾರನೂ ಅಷ್ಟು ರಶ್ ಇತ್ತು. ಈ ಆಷಾಢ ಮಾಸ ಅಂದರೆ ವಾರ ಏನೂ ಬರಲ್ಲ, ಅಷ್ಟು ಶುಕ್ರವಾರ ಅಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ. ನೋಡಿ, ನಾವೀಗ ಒಳಗಡೆ ಎಂಟ್ರಿ ಆಗ್ತಾ ಇರೋದು. ತುಂಬ ಅಂದರೆ ತುಂಬ ಆ ದೇವಿಯ ಅಲಂಕಾರ, ತಾಯಿ ಅಲಂಕಾರ ನೋಡಬೇಕು ಅಂದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ದರ್ಶನ ಮುಗಿಸ್ಕೊಂಡು ನಮಗೆ ಒಳಗಡೆನೇ ಬಿಟ್ಟರು. ಒಳಗಡೆಯಿಂದ ದರ್ಶನ ಎಲ್ಲ ತಗೊಂಡು ಮಾಡಿ ನಾವು ಬಂದ್ವಿ. ನೋಡಿ, ನಿಮಗೆಲ್ರಿಗೂ ನಮ್ಮ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಒಂದು ಚಿಕ್ಕ ವಿಡಿಯೋನ ಮಾಡಿರೋದು. ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ಇಷ್ಟ ಆದರೆ ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ದರ್ಶನ ಎಲ್ಲ ತಗೊಂಡು ಬಂದ್ವಿ. ಬರೋ ಅಷ್ಟೊತ್ತಿಗೆ ಹೊರಗಡೆನೇ ತ್ರೀ ಥರ್ಟಿ ಆಗಿ ಹೋಗಿತ್ತು. ನೋಡಿ, ನನ್ನ ಮಗಳ ಮುಖ ಎಲ್ಲ ಇದು ಆಗಿ ಹೋಗ್ಬಿಟ್ಟಿದೆ. ನಾವು ತ್ರೀ ಹಂಡ್ರೆಡ್ ರುಪೀಸ್ ಲೈನಲ್ಲಿ ಹೋದ್ರೂ ಅಲ್ಲೂ ಅಷ್ಟು ರಶ್ ಇತ್ತು. ಕ್ಯೂ ತುಂಬ ಕ್ಯೂ ಇತ್ತು. ಸಾಟರ್ಡೆ ಆದ್ರೂ ರಶ್ ರಶ್ಶೇ ಇತ್ತು. ಯಾರ್ಯಾರು ಬರೋರಿದ್ದೀರ ಬೆಟ್ಟಕ್ಕೆ, ಬಸ್ಸಿಂದೆಲ್ಲ ಏನೂ ಇದು ಇಲ್ಲ, ಈಗ ತುಂಬ ಅನುಕೂಲ ಮಾಡಿದ್ದಾರೆ. ಇನ್ನೂ ಒಂದು ವಾರ ಇದೆ, ಬಂದುಬಿಟ್ಟು ತಾಯಿಯ ದರ್ಶನ ತಗೊಂಡು ಹೋಗಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್.
ಕೇರಳದಿಂದ ತರಿಸಿರೋದು, ಕೇರಳದಿಂದ.
ఎస్కేడి గారు కనకాంబరం సరిపోలేదు. ಆಮೇಲೆ ಈ ಜಾಗನೂ
ಹಿಂದೂ
ಸುಮ್ಮನೆ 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 ಸುಮ್ಮನೆ.
ಚೆನ್ನಾಗಿ ಇದೆಲ್ಲ ಅಲ್ಲಿಂದ ತರ್ಸಿದ ತಮಿಳ್ನಾಡ.
ಚೆನ್ನೈ.
ಈಗೀಗ ಸ್ವಲ್ಪ ಇದಾಯ್ತಾ ಇದಾರೆ, ಈ ವರ್ಷದಿಂದ ಅಪ್ಗ್ರೇಡ್ ಆಯ್ತಾ ಇದಾರೆ.
ನಾವ್ ಅವಾಗ್ಲಿಂದ ಅಪ್ಗ್ರೇಡ್ ಆಗಿದ್ವಿ, ತೋರಿಸ್ತಿರ್ಲಿಲ್ಲ ಅಷ್ಟೇ.
ಅವ್ರು ಗೊತ್ತಿಲ್ಲ, ತುಳಿತಾ ಇದ್ರು.
ಇರೋಣ ಇರೋಣ ಒಂಚೂರು ಇರೋಣ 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 ಇರೋಣ.
ಇದೇ ಬೇಡ ಅಂತ, ಇದೇ ಆಣೆ ಇಡಬಾರ್ದು ಅಂತ.
ಇಲ್ಲ, ಈ ವರ್ಷ ಸ್ವಲ್ಪ ಅಪ್ಗ್ರೇಡ್ ಆಯ್ತಾ ಇದೆಯಾ, ಬರ್ಬೇಕು. ಎಲ್ಲ ಫೋರ್ ಫೈವ್ ಜಿ ತಗೋತಾ ಇದೆಯಾ?
ಏ ಸಿಕ್ಸ್ ಜಿ ಇದೆ ನಮ್ಮ ಹತ್ರ ಸಪೋರ್ಟ್, ಬಟ್ ಮಾಡ್ತಿಲ್ಲ ಅಷ್ಟೇ.
ನಾವೆಲ್ಲ ಇದೀವಲ್ಲ ಅವ್ರಿಗೆ.
ನಾವ್ ಮಾತಾಡೋದಿಲ್ಲ, ಆಮೇಲೆ ಹಾಕ್ಬಿಡಿ ನೀವು.
ಇಲ್ಲಿ ಅಂಬಾನಿ ಅವ್ರೆ, ಇಲ್ಲಿ ಜಿ ಜಿಯೋ ಅಂಬಾನಿ ಅವ್ರೆ, ಅವ್ರು ಏನ ಸರ್ ಅಲ್ವಾ? ಎಲ್ಲ ಚೆನ್ನಾಗ್ ಮಾಡೋರು ಇರ್ತಾರೆ ಈ ತರ. ಖುಷಿ ಆಯ್ತು ಈಗ. ಸರ್.
ಸ್ವಾಮಿ ತೆಗಿಲ್ಲ ತೆಗಿಲ್ಲ ಮೇಡಮ್. ಅದು ಭಯ್ಯ ದೋ ಮಿನಿಟ್ ಮೇ ಮಿಲೇಗಾ.